ಜಯ ವಿಜಯರೇ,
ಏಳಿರೇಳಿರಿ ದ್ವಾರಪಾಲರೆ, ಉಳಿಗವ ಬಿಟ್ಟೇಕೆ ಬಂದಿರಿ, ಉಳಿಗವ ಬಿಟ್ಟೇಕೆ ಬಂದಿರಿಯೇ, ಹೇಳಬಾರದೆ ಬಂದ ಕಷ್ಟವ ಕೇಳಿಕೊಂಡೆ.
ಜಯ ವಿಜಯರೇ, ಭಗವಾನ್ ಏಕೋ ಭಕ್ತಿಯಿಂದ ನನ್ನನ್ನು ನುತಿಸುತ್ತಾ ಇರುವಂತಹ, ಪಾದವನ್ನು ತೊಳೆಯುತ್ತಾ ಇರುವಂತಹ ದೃಶ್ಯವನ್ನು ಕಂಡವ ನಾನು. ಯಾವತ್ತೂ ಈ ಸಂದರ್ಭದಲ್ಲಿ ನೀವು ನಿಮ್ಮ ಊಳಿಗವನ್ನು ಬಹಳಷ್ಟು ನಿಷ್ಠೆಯಿಂದ ಶ್ರದ್ಧೆಯಿಂದ ಆಚರಿಸಿಕೊಂಡು ಬರುತ್ತಾ ಇದ್ದವರು.
ನಾವು ಯಾವಾಗಲೂ ಕರ್ತವ್ಯವನ್ನು ನಿಷ್ಠೆಯಿಂದ ಮಾಡ್ತೇವೆ.
ಅದರಲ್ಲಿಯೂ ನೀವು ಸಾಮಾನ್ಯರೇ.
ಹ್ಮ್ ಹ್ಮ್ ಇಲ್ಲ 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 ದೇವರೇ, ಇಲ್ಲ.
ನನ್ನ ಹಾಗೆ ಬಣ್ಣ, ನನ್ನ ಹಾಗೆ ಕರಗಳು, ಮತ್ತೆ ನನ್ನ ಹಾಗೆ ಗುಣ. ಅಲ್ಲಿಗೆ ಮುಗಿಯಲಿಲ್ಲ. ಮೊದಲ ಪೂಜೆಯ ಗೊಂಬವರು
ಏನಿದ್ರು ಮೊದಲ ಪೂಜೆ ಏನಿದ್ರು ನಿಮ್ಗೆ, ನಾವು ನಿಮಗಿಂತ ಮತ್ತೆ.
ಅಲ್ಲ, ನನಗೂ ಅಲ್ಲ, ಆ ಗಣಪನಿಗೆ. ಆದರೆ ನೀವು ಆಡುತ್ತಾ ಇದ್ದದ್ದನ್ನು ನಾ ಕೇಳಿಸಿಕೊಂಡೆ, ಮೊದಲ ಪೂಜೆಯ ಗೊಂಬವರು.
ಹ್ಮ್ ಹ್ಮ್
ಆದರೆ ಈ ಸಂದರ್ಭದಲ್ಲಿ ನನ್ನ ಪಾದಕ್ಕಾನತರಾಗಿ ಮತ್ತೊಂದು ಹೆಸರೇ ನೀವುಗಳು. ಹಾಗಾದರೆ ಮ್ಲಾನ ವದನರಾಗಿ ಇಲ್ಲಿಯವರೆಗೆ ಪಾದ ಬೆಳೆಸಬೇಕಾದ್ರೆ ಏನೋ ಒಂದು ಆಗಿದೆ ಎನ್ನುವುದು ಸ್ಪಷ್ಟ.
ನಮ್ಮ ಮುಖ ನೋಡಿದ್ರೆ ಏನು ಸುಖ ಇಲ್ಲ ದೇವ್ರೆ.
ಅಂತೇವ ಚಾಪಿ ರಮಯತ್ ಅಪನೀಯ ಖೇದಂ ಕೀರ್ತಿಂ ಚ ದಿಕ್ಷುಂ ವಿಮಲಂ ವಿತನೋತಿ ಲಕ್ಷ್ಮೀಂ ಕಿಂ ಕಿಂ ನ ಸಾಧಯತೆ ಕಲ್ಪಲತೇವ ವಿದ್ಯಾ. ವಿದ್ಯೆ ಎನ್ನುವುದು ಮಾತೆಯ ಹಾಗೆ ರಕ್ಷಣೆಯನ್ನು ಮಾಡುತ್ತದೆ, ತಂದೆಯ ಹಾಗೆ ಹಿತವನ್ನು ಬಯಸುತ್ತದೆ, ದಿಕ್ಕು ದಿಕ್ಕುಗಳಿಂದ ಕೀರ್ತಿಯನ್ನು ಸಂಪಾದಿಸಿಕೊಡುತ್ತದೆ, ನಮ್ಮ ದುಃಖವನ್ನೆಲ್ಲ ದೂರ ಮಾಡುತ್ತದೆ. ಹಾಗಾದ್ರೆ ಎಲ್ಲವನ್ನೂ ಪಡೆಯುವುದಕ್ಕೆ ಸಾಧ್ಯವಿದೆ. ಇನ್ನೊಬ್ಬರಿಗೆ ಕೊಡಬಹುದಾದಂತಹ ಸಂಪತ್ತು ಅಂದ್ರೆ ವಿದ್ಯೆ, ಮತ್ತೊಬ್ಬರಿಂದ ಪಡೆಯಬಹುದಾದಂತಹ ಸಂಪತ್ತು ಅಂದ್ರೆ ವಿದ್ಯೆ, ಇನ್ನೊಬ್ಬರಿಗೆ ಕದಿಯಲಾಗದ ಸಂಪತ್ತು ಅಂತ ಹೇಳಿದ್ರೆ ಅದು ವಿದ್ಯೆ ಮಗನೇ. ಅಂತಹ ವಿದ್ಯೆಯನ್ನು ಕಲಿತು ಒಬ್ಬ ಉತ್ತಮ ಪ್ರಜೆಯಾಗಿ ನೀನು ಬಾಳಬೇಕು. ಇದೇ ಇನ್ನ ತಾಯಿಯ ಆಸೆ ಮಗನೇ. ಹಾಗಾಗಿ ಗುರುವಿನ ಕೈಗೆ ನಿನ್ನನ್ನು ಒಪ್ಪಿಸಿಕೊಡುತ್ತಾ ಇದ್ದೀನಿ.
ಆಯ್ತಮ್ಮ, ಹೋಗಿ ಬನ್ನಿ.
ಇಷ್ಟೇ ಅಲ್ಲ, ಒಂದು ವಿಚಾರ ಹೇಳಲಿಕ್ಕಿತ್ತು.
ಏ ಏನಮ್ಮ
ಈಗ ಗುರುಮಠಕ್ಕೆ ಹೋಗುತ್ತಾ ಹೋಗುವಂತಹ ಸಂದರ್ಭದಲ್ಲಿ ನೀವು ನಡ್ಕೊಂಡೇ ಹೋಗುದು.
ಮತ್ತೆ ಹೆಣ ನಡ್ಕೊಂಡೆ ಹೋಗ್ತೇನೆ.
ನನ್ನ ಮಗನಿಗೆ ನಡೆದ ಅಭ್ಯಾಸ ಇಲ್ಲ, ಎತ್ತಿಕೊಂಡು ಹೋದ್ರೆ ಒಳ್ಳೇದಿತ್ತು.
ಆಯ್ತು, ನಾನಿದೆ, ನಾನು ಹೆಗಲ ಮೇಲೆ ಹೊತ್ತುಕೊಂಡೇ ಹೋಗ್ತೇನೆ. ಆಯ್ತಮ್ಮ, ಹೋಗಿ ಅಮ್ಮ, ನೀವು ಹೋಗಿ.
ಆಯ್ತು, ಜಾಗರೂಕತೆ. ದನದ ಹಾಲೆ, ಎಮ್ಮೆಯ ಮೊಸರೆ.
ಹಾ, ದನದ ಹಾಲೆ, ದನದ ಮೊಸರು ಅದೇ ಅದು. ಎಂತ ಅವಸ್ಥೆ ಮಾರ್ರೆ.
ಹೊಸ ಸೀರೆ ಅಷ್ಟು ಬನ್ನುವ ನೋಡಪ್ಪ, ನನ್ನಿಂದ ಹೊತ್ತುಕೊಳ್ಳುವುದಕ್ಕೆ ಸಾಧ್ಯ ಇಲ್ಲ. ನಿನಗೆ ನಡೆಯುವುದಕ್ಕೆ ಆಯಾಸ ಆಗ್ತದೆ ಅಂತಲ್ವಾ? ಬೇಸರ ಮಾಡಬೇಡ. ದಾರಿಯ ಆಯಾಸದ ಪರಿಹಾರಕ್ಕಾಗಿ ನಾನೊಂದೊಳ್ಳೆ ಕತೆ ಹೇಳಿದ ಕೇಳ್ತಾ ಹೋಗುವಾಗ ನಮಗೆ ದಾರಿ ಉತ್ತರಿಸಿದ್ರು ಗೊತ್ತಾಗುದಿಲ್ಲ. ಬಾ ಹೋಗುವ. ಒಂದಾನೊಂದು ಕಾಲದಲ್ಲಿ ಮಗ ಒಂದಾ
ಬರೆದನು ಬಾಲಕ ನಾ ನಾಗ ಆಗತಿ ಕೋಶದಳು.
ನಾಗನಿಗೆ ಹೊಡಿಬೇಡಿ, ಸರ್ಪದೋಷ ಬರ್ತದೆ.
ಎಂತದ್ದು ಗುರುಮಠ ಅಲ್ವಾ ಇದು?
ಗುರುಮಠ ಇಲ್ಲ, ಅವನಿಗೆ ಮಗುವಿಗೆ ನಾವು ಶಬ್ದ ರೂಪದಲ್ಲಿ ಹೇಳುವುದಕ್ಕಿಂತಲೂ ದೃಶ್ಯ ರೂಪದಲ್ಲಿ ತೋರಿಸಿದ್ರೆ ಪಕ್ಕ ಮಂಡಿಗೆ ಹೋಗ್ತದೆ.
ಇನ್ನೇ ನಾಗದರ್ಶನವ ಇಲ್ಲಿ? ಮತ್ತೆಂತದ್ದು? ಹೌದಾ?
ಅದಕ್ಕೆ ತೋರಿಸಿ.
ನಾನು ಒಮ್ಮೆ ದೃಶ್ಯ ರೂಪದಲ್ಲಿ ತೋರಿಸ್ತೇನೆ, ಆಗ್ಬೋದಲ್ಲ? ಕುದುರೆ ನೀನು ಬನ್ನಿ, ಯಾರು ಬಾ ತೋರಿಸಿಲ್ಲ ನಿನಗೆ ಎಂತದ್ದು?
ಆಗ ಕಣ್ಣು ಕಾಣುದಿಲ್ವಾ? ಎಂತದು?
ಹಾಗಲ್ಲ ನೋಡಲಿ
ಅವರೆಂತ ಗುರುಮಠದಲ್ಲಿ ಬರ್ತಿಗೆ ಇರುವುದಾ? ಗುರುಗಳು ನಾನು ನಿಮ್ಮ ಪರವಾಗಿ.
ಗುರು, ನಾನು ನೀನು ಯಾರು ಗುರು ಯಾರು? ಮತ್ತೆ ನೀನು ಜೋರು ಮಾಡುದು ಎಂತದ್ದು ಅಲ್ಲೇ ಎಂತದ್ದು ನೋಡು, ಹಾಗಲ್ಲ, ಸರಿ ಸರಿ ನೋಡಿ.
ಅಲ್ಲ, ಅದು ನಿಮ್ಮ ಆಗಲ್ಲ,
ನಾಗಭೂಷಣ.
ನಾಗಶಯನ,
ಛೀ, ಅವ ನಾಗನನ್ನು ಅಲ್ಲಿಗೆ ಮಲಗಿ ನಾಗಭೂಷಣ ಮಾರ.
ಓ ದೇವರೇ, ನಾಗಭೂಷಣ, ನಾಗಭೂಷಣ,
ನಾಗಶಯನ,
ಪಾರ್ವತಿ ಪತೆ.
ಲಕ್ಷ್ಮೀಪತಿ,
ಅಲ್ಲ ಮಾರಾಯ, ಪಾರ್ವತಿಗೆ ಪತ್ತಾಯಿ.
ಮರ್ಯಾದೆ ಇಲ್ಲ. ಯಾರಿಗೆ ಪತ್ತೆ ಏನು
ಪಾರ್ವತಿಗೆ ಪಾರ್ವತಿ ಪತ್ತಾಯಿ
ಬರ್ತದೆ.
ಬರ್ತದೆ.
ಹಾ
ಒಮ್ಮೊಮ್ಮೆ ಪೆಟ್ಟಿದ್ದು ಎದ್ದಲಿಕ್ಕೆ ಉಂಟು, ಬರುವುದಕ್ಕೆ ಅದರಲ್ಲಿ ತಪ್ಪಿಲ್ಲಲ್ಲ.
ನೋಡು, ಗಜ ಚರ್ಮಾಂಬರಧಾರಿ
ಕನಕ ಪೀತಾಂಬರಧಾರಿ, ವನಮಾಲ,
ರುಂಡಮಾಲ.
ಉಂಡೆ ಉಂಡೆ ಮಾಲ, ಉಂಡೆ ಉಂಡೆ ಮಾಲ, ರುಂಡ
ಉಂಡಲ್ಲ, ರುಂಡಮಾಲ. ಹ್ಮ್
ಚಕ್ರಪಾಣಿ.
ಹ್ಮ್.
ಬರೆಯುತ್ತಲೇ ಜನಕ.
ಮೇಲ್ಪಂಕ್ತಿ ಗುರುಬರಿ ನಾ ಮೊದಲಲ್ಲಿ, ಮೇಲ್ಪಂಕ್ತಿ ಗುರುಬರಿ ನಾ ಮೊದಲಲ್ಲಿ ಹರಿಯೋದು ಬರೆದನಯ್ಯ, ಹರಿಯೋದು ಬರೆದನಯ್ಯ ಎಂದೆನುತ ಹರುಷದಲ್ಲಿ ಮುಗಿದ ಕೈಯ.
ತಂದೆಯೇ, ನಿಮ್ಮಿಂದಲೇ ಆಶೀರ್ವಾದವನ್ನು ಪಡೆದು ವಿದ್ಯೆಯನ್ನು ಕಲಿಯುವುದಕ್ಕಾಗಿ ಗುರುಮಠವನ್ನು ಸೇರಿಕೊಂಡವ.
ಮಗ, ಹ ಸರಿ.
ಮೊದಲಾಗಿ ಗುರುಗಳು ಹೇಳಿಕೊಟ್ಟದ್ದು ಗುರುಮಠದ ನಿಯಮಗಳನ್ನೆಲ್ಲ.
ಹ್ಮ್ ಸರಿ.
ಆಮೇಲೆ ಇತರ ಶಿಷ್ಯ ವೃಂದವನ್ನೆಲ್ಲ ಪರಿಚಯ ಮಾಡಿಕೊಟ್ಟರು.
ಹ ಒಳ್ಳೆಯದು.
ತದನಂತರ ಮೊದಲ ಅಭ್ಯಾಸವನ್ನು ಪ್ರಾರಂಭ ಮಾಡಿದರು.
ಹ ಯಾವ ರೀತಿಯಲ್ಲಿ?
ಗುರುಗಳು ಮೇಲ್ಪಂಕ್ತಿಯಲ್ಲಿ ಹ ಮತ್ತು ರಾಮ್ ರಾ ಎನ್ನುವಂತ ಎರಡಕ್ಷರವನ್ನು ಬರೆದರು.
ಹ್ಮ್ ಹರ ನಮ್ಮ ಆರಾಧ್ಯ ಮೂರ್ತಿ.
ಹ ಹ್ಮ್ ನಾನು ಕೆಳಪಂಕ್ತಿಯಲ್ಲಿ ಹ ಮತ್ತು ರಿ ಅಂದರೆ ಹರಿ ಎಂಬುದಾಗಿ ಬರೆದಪ್ಪಯ್ಯ.
ಹ್ಮ್ ಹರಿ ಎನ್ನುವ ಹಾಗೆ ಬರೆದು
ಹರಿಯದು ಬರೆದು ತಗುದೇ, ಹರಿಯದು ಬರೆದು ತಗುದೇ ಎನ್ನುಡನೆ ಉರಿಯದಿರುಗುತಿಯ ಬರಿದೇ. ಸರ್ವ ಕಾಡೆನು ಸುಳ್ಳನು ಹರಿಯಂದೇ ಬರೆದೆನೆಂದನು ಬಾಲನು. ಹರಿಯದು ಬರೆದು ತಗುದೇ
ಗುರುಗಳು ನಿನಗೆ ಸರಿಯಾಗಿ.
ಬರೆಯಿರುತ್ತಲೇ ಜನಕ ಹರಿಯೋದು ಬರಿ ಎನ್ನುತ್ತಲೇ
ತಂದೆಯೇ,
ಮೇಲ್ಪಂಕ್ತಿ ಗುರುಬರಿ ನಾ ಮೊದಲಲ್ಲಿ, ಮೇಲ್ಪಂಕ್ತಿ ಗುರುಬರಿ ನಾ ಮೊದಲಲ್ಲಿ ಹರಿಯೋದು ಬರೆದನಯ್ಯ, ಹರಿಯೋದು ಬರೆದನಯ್ಯ ಎಂದೆನುತ ಹರುಷದಲ್ಲಿ ಮುಗಿದ ಕೈಯ. ಆ
ತಂದೆಯೇ, ನಿಮ್ಮಿಂದಲೇ ಆಶೀರ್ವಾದವನ್ನು ಪಡೆದು ವಿದ್ಯೆಯನ್ನು ಕಲಿಯುವುದಕ್ಕಾಗಿ ಗುರುಮಠವನ್ನು ಸೇರಿಕೊಂಡವ.
ಮಗ, ಹ ಸರಿ.
ಮೊದಲಾಗಿ ಗುರುಗಳು ಹೇಳಿಕೊಟ್ಟದ್ದು ಗುರುಮಠದ ನಿಯಮಗಳನ್ನೆಲ್ಲ, ಆಮೇಲೆ ಇತರ ಶಿಷ್ಯ ವೃಂದವನ್ನೆಲ್ಲ ಪರಿಚಯ ಮಾಡಿಕೊಟ್ಟರು.
ಹ್ಮ್ ಸರಿ. ಹ ಒಳ್ಳೆಯದು.
ತದನಂತರ ಮೊದಲ ಅಭ್ಯಾಸವನ್ನು ಪ್ರಾರಂಭ ಮಾಡಿದರು.
ಹ ಯಾವ ರೀತಿಯಲ್ಲಿ?
ಗುರುಗಳು ಮೇಲ್ಪಂಕ್ತಿಯಲ್ಲಿ ಹಾ ಮತ್ತು ರಾ ರಾ ಎನ್ನುವಂತ ಎರಡಕ್ಷರವನ್ನು ಬರೆದರು.
ಹ್ಮ್ ಹರ ನಮ್ಮ ಆರಾಧ್ಯ ಮೂರ್ತಿ.
ಹಾ ಹ್ಮ್ ನಾನು ಕೆಳಪಂಕ್ತಿಯಲ್ಲಿ ಹಾ ಮತ್ತು ರಿ ಅಂದರೆ ಹರಿ ಎಂಬುದಾಗಿ ಬರೆದ ಅಪ್ಪಯ್ಯ.
ಹ್ಮ್ ಹರಿ ಎನ್ನುವ ಹಾಗೆ ಬರೆದು
ಹರಿಯದು ಬರೆದು ತಗುದೇ, ಹರಿಯದು ಬರೆದು ತಗುದೇ, ಎರಡೊಡನೆ ಉರಿಯದಿರುಗುತಿಯ ಬರಿದೇ. ಸರ್ವಕಾಡೆನು ಸುಳ್ಳನು ಹರಿಯಂದೇ ಬರೆದೆನೆಂದನು ಬಾಲನು, ಹರಿಯದು ಬರೆದು ತಗುದೇ.
ಗುರುಗಳು ನಿನಗೆ ಸರಿಯಾಗಿ.
ಕೊಂದರು ಸಾವಿ ಸಿಂಧು ಶಯನ ನಲುಮೆಯಿಂದ
ಹೌದು ತಂದೆಯೇ.
ಬಂದುದಿಲ್ಲ ಬರಲಿ, ಬಂದು ಇಲ್ಲ ಬರಲಿ, ಬಿಡವು ಕೂಡ ಸ್ಮರಣೆಯ, ಬಿಡವು ಕೂಡ ಸ್ಮರಣೆಯ, ಬಂದುದೆಲ್ಲ ಬರಲಿ, ಬಿಡವು ಕುಂದ ಸ್ಮರಣೆಯ. ಕೊಂದರು ಸಾವಿನ ನಾನು ಸಿಂಧು ಶಯನ ನಲುಮೆಯಿಂದ.
ಓ ತಂದೆಯೇ, ಹರಿಯ ನಾಮಸ್ಮರಣೆಯಿಂದ ನನ್ನನ್ನು ಕೊಲ್ಲುತ್ತೀರಿ ಎಂಬುದಾಗಿ ಹೇಳುತ್ತಾ ಇದ್ದೀರಾ?
ಹ್ಮ್ ಇನ್ನು ಒಮ್ಮೆ ಹೇಳಿದ್ರೆ ಕೊಂದೆ.
ನೀವು ಕೊಲ್ಲುವುದಕ್ಕೆ ಪ್ರಯತ್ನ ಮಾಡಿದರೆ ನಾನು ಸಾಯುವುದಕ್ಕಿಲ್ಲ.
ಹ. ಯಾಕೆ?
ನೀವು ಮಾಡಿದಂತ ಪ್ರಯತ್ನ ಅದೆಲ್ಲ ವ್ಯರ್ಥ ಪ್ರಯತ್ನವಾದೀತು.
ಹ. ಯಾಕೆ ಯಾಕೆ?
ಯಾಕೆ ಬಲ್ಲಿರಾ?
ಹ್ಮ್
ಶ್ರೀ ಗೋವಿಂದನ ಬಲ ನನ್ನ ಮೇಲೆ ಇರುವವರೆಗೂ ನೀವು ಮಾಡಿದಂತ ಎಲ್ಲಾ ಕಾರ್ಯ ಅದು ವಿಫಲವಾದೀತು.
ಹ್ಮ್ ಹ.
ಆದುದರಿಂದ ಏನೇ ಕಷ್ಟ ಬಂದರೂ ಕೂಡ ಹರಿಯ ಸ್ಮರಣೆ ನಾನು ಖಂಡಿತವಾಗಿಯೂ ಬಿಡುವುದಿಲ್ಲ.
ಅಪರಾಧ ಇವನದ್ದಲ್ಲ. ಕೈಯಾರೆ ಕೊಲ್ಲುವುದಲ್ಲ, ವಿಷವೃಕ್ಷವಾದರೂ ಇನ್ನೊಬ್ಬರಿಂದ ನಾಶವನ್ನು ಮಾಡಬೇಕು. ಯಾರಲ್ಲಿ ಯಾಕೆ ಏನು ಎನ್ನುವ ಹಾಗೆ ಕೇಳಬಾರದು. ನೋಡಿ ಇಲ್ಲಿ, ಈತ ನನ್ನ ಪ್ರಬಲ ವಿರೋಧಿ ಇದ್ದಾನೆ. ಈತನನ್ನು ದರ ದರ ಎಳೆದುಕೊಂಡು ಹೋಗಿ ದಟ್ಟವಾದಂತಹ ಅರಣ್ಯದಲ್ಲಿ ಈತನ ಶಿರಸ್ಸನ್ನು.
ಜಯ ಜಯ ಕೇಶವ ಮಾಧವ ಅಚ್ಯುತ ನಾರಾಯಣ ಜಯ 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 ಜಯ
ಕರೆದುಕೊಂಡು ಬಂದದ್ದು ನಾನು, ಇನ್ನು ಕೊಲ್ಲುವ ಕೆಲಸ ನಿನ್ನ ಬೇಗ. ಕೊಲ್ಲುವುದಿಲ್ವಾ? ಕೊಲ್ಲುವುದಿಲ್ವಾ? ನಿನ್ನನ್ನೇ.
ಕೇಶವ ಮಾಧವ ಅಚ್ಯುತ ಜಯ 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 ಜಯ.
ಪ್ರಹ್ಲಾದ, ಕಟುಕರು ನಿನ್ನನ್ನು ಎಳೆದುಕೊಂಡು ಹೋಗಲಿಲ್ವೇ?
ಹ್ಮ್.
ಏನು ಮಾಡಿದ್ರು?
ಅವರವರೇ ಕಡಿದುಕೊಂಡು ಸತ್ರ ಅಪ್ಪಯ್ಯ.
ಪರ್ವತದಿಂದ ಪ್ರಪಾತಕ್ಕೆ ದೂಡಿಕೊಳ್ಳಬೇಕು ಹೇಳಿದ್ದೆ, ಹೇಗೆ ಬದುಕಿ ಉಳಿದೆ?
ಶ್ರೀಹರಿ ಎತ್ತಿ ಹಿಡಿದದ್ದು.
ಮದಬಾಣಗಳಿಂದ ತುಳಿಸಿಕೊಳ್ಳಬೇಕು ಅಂತ ಹೇಳಿದ್ದೆ, ಉಳಿದೆಯೋ?
ಆ ಖಂಡಿತ ಉಳಿದಪ್ಪ.
ಹೇಗೆ ಉಳಿದೆ?
ಶ್ರೀಹರಿ ಉಳಿಸಿದಪ್ಪಯ್ಯ.
ವಿಷಪೂರಿತವಾದಂತಹ ಹಾವುಗಳಿಂದ ಕಚ್ಚಿಸಿಕೊಳ್ಳಬೇಕು ಆಜ್ಞಾಪಿಸಿದೆ, ಉಳಿದೆಯೋ?
ಆ ಹ್ಮ್.
ಹೇಗೆ ಉಳಿದೆ?
ಅವಾಗಲೂ ಶ್ರೀಹರಿ ನಮ್ಮನ್ನು ರಕ್ಷಿ ರಕ್ಷಣೆ ಮಾಡಿದ್ರು.
ಶ್ರೀಹರಿ ನಿನ್ನನ್ನು ರಕ್ಷಣೆ ಮಾಡ್ತಾನಲ್ಲ, ಎಂತಹ ಸಂದರ್ಭದಲ್ಲಿಯೂ ರಕ್ಷಣೆ ಮಾಡ್ತಾನಲ್ಲ. ಹೋಗಲಿ, ಏನು ಮಾಡೋಣ? ಉಳಿದಿರುವಂತಹ ಹಾದಿ ಒಂದೇ. ಮಕ್ಕಳು ಯಾರ ಮಾತನ್ನು ಕೇಳದಿದ್ದರೂ ಕೂಡ ತಾಯಿಯ ಮಾತನ್ನು ಕೇಳುವುದಕ್ಕೆ ಸಾಧ್ಯ. ಕಯಾದು.
ಎನ್ನಯ ಕಾಂತನು
ಪ್ರಭು ಪ್ರಭು,
ಬರಗೇಳುತ್ತ ಎನ್ನೋಳ್ ಒರಿದ ಏಕಿಂತ ಮಾತನು, ಎನ್ನೋಳ್ ಒರಿದ ಏಕಿಂತ ಮಾತನೋ, ತರಳನ ಕರೆದು ನಾನು ಕೊಡುವುದೆಂದು ಗರಳವ ಅವನಿಗಿನ್ನು, ತರಳನ ಕರೆದು ನಾನು ಕೊಡುವುದೆಂದು ಗರಳವ ಅವನಿಗಿನ್ನು.
ಇಲ್ಲ ಇಲ್ಲ, ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ.
ಹರಗರ
ಶಿವನೇ ಶಿವನೇ
ಆ ಆ ಆ ಹರಗರ ಆ ಆ
ಶಿವ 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 ಶಿವ, ಎಂತಹ ಕರ್ಣ ಕಠೋರವಾದಂತಹ ಮಾತುಗಳನ್ನೇ ಆಡಿಬಿಟ್ಟರು ನನ್ನಿನಿಯ. ಯಾಕೆ ನಿಂತ ನೆಲವೇ ಎದುರು ನುಂಗಬಾರದೆ? ಅಥವಾ ಬರಸಿಡಿಲು ಬಂದು ಅಪ್ಪಳಿಸಿ ನನ್ನನ್ನು ಕೊಲ್ಲಬಾರದೆ? ಈ ರೀತಿಯಾದಂತಹ ಮಾತುಗಳನ್ನು ಕೇಳುವುದಕ್ಕಿಂತ ಸಾವು ನನ್ನ ಪಾಲಿಗೆ ಬರುತ್ತಿದ್ದರೆ ಖಂಡಿತವಾಗಿ ಸಂತೋಷದಿಂದ ನಾನು ಸ್ವಾಗತಿಸುತ್ತಾ ಇದ್ದೆ. ಇಲ್ಲವಾದಲ್ಲಿ ಯಾವತ್ತು ನಲ್ನುಡಿಯಿಂದ ಮಾತನಾಡಿಸಿ ನನ್ನ ಮನಸ್ಸನ್ನು ಅಪಹರಿಸುತ್ತಿದ್ದಂತಹ ನಂದಿನಿಯ ಇಂದೇಕೆ ಇಂತಹ ಮಾತುಗಳನ್ನೇ ಆಡಿಬಿಟ್ಟರು?
ಮಕ್ಕಳಿಲ್ಲ, ಮಕ್ಕಳು ಮಕ್ಕಳು ಬೇಕು, ಮಕ್ಕಳು ಬೇಕು ಎನ್ನುವ ಹಾಗೆ ವ್ರತ ಪೂಜೆಯನ್ನು ಮಾಡುವಂತಹ ತಂದೆ ತಾಯಂದಿರನ್ನು ಕಾಣಬಹುದು. ಆದರೆ ತಾನು ಹೆತ್ತಂತಹ ಮಗುವಿಗೆ ವಿಷವನ್ನು ಕೊಡುವಂತಹ ತಂದೆ ತಾಯಂದಿರು ಈ ಲೋಕದಲ್ಲಿ ಇರುವುದಕ್ಕೆ ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ. ನಾವು ಮಕ್ಕಳನ್ನು ಪಡೆಯುವುದಾದ್ರೂ ಯಾಕೆ ಬೇಕಾಗಿ?